ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಅಮೆರಿಕ ರಾತ್ರೋರಾತ್ರಿ, ಅಂದರೆ ಭಾರತದ ಕಾಲಮಾನದಲ್ಲಿ ಹೇಳೋದಾದರೆ ರಾತ್ರಿ ಹೊತ್ತು ಭಯಂಕರವಾದ ಒಂದು ಅಟ್ಯಾಕ್ ಆಗಿದೆ ಇರಾನ್ನ ಮೇಲೆ. ಹಾಗಾದರೆ ಮೂರು ಸ್ಥಳಗಳಲ್ಲಿ ಹೊಡೆದಿದೆಯಲ್ಲ, ಅಲ್ಲಿ ನ್ಯೂಕ್ಲಿಯರ್ ಫೆಸಿಲಿಟಿಯನ್ನು ಡೆಸ್ಟ್ರಾಯ್ ಮಾಡಿದ್ದು ಹೌದಾ? ಅಮೆರಿಕ ನಾಶಪಡಿಸಿದೆಯಾ? Fordow ವಿಶೇಷವಾಗಿ ಹಲವು ದಿನಗಳಿಂದ ಚರ್ಚೆ ಆಗ್ತಾ ಇದ್ದಿದ್ದೆ, Fordow ನ್ಯೂಕ್ಲಿಯರ್ ನ್ಯೂಕ್ಲಿಯರ್ ಫೆಸಿಲಿಟಿಯನ್ನು ಇಸ್ರೇಲ್ ಹೊಡೆಯೋಕೆ ಆಗಲ್ಲ ಅಮೆರಿಕದ ಸಹಾಯ ಇಲ್ಲದೆ ಅಂತ ಗುಡುಗಿದ್ರು Trump. ಎರಡು ವಾರ ಟೈಮ್ ಕೊಟ್ಟಿದ್ದ Trump, ಇದು ಒಂದು ಮೈಂಡ್ ಗೇಮ್ ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಾ ಇತ್ತು, ಅಥವಾ ಡಿಸ್ಟೆನ್ಸ್ ತಗೊಳ್ತಾ ಅಮೆರಿಕ ಅಂತ ಹೇಳಲಾಗ್ತಿತ್ತು. ಯಾವಾಗ ಟೀಕೆ ಟಿಪ್ಪಣಿಗಳು ಜಾಸ್ತಿ ಆಯಿತು, ಇಸ್ರೇಲ್ನ ಕೈ ಬಿಟ್ಟ ಅಮೆರಿಕ ಅಂತ ರಾತ್ರೋರಾತ್ರಿ ಅಟ್ಯಾಕ್ ಮಾಡ್ತು, ನುಗ್ಗಿ ಹೊಡೆದಿದೆ. ಬಿ ಟು ಬಾಂಬರ್ಸ್ ಭಯಂಕರವಾದ ವಿಧ್ವಂಸವನ್ನು ಸೃಷ್ಟಿಸಿರೋದು ಹೌದು. ಆದರೆ ನ್ಯೂಕ್ಲಿಯರ್ ಫೆಸಿಲಿಟಿ ಡೆಸ್ಟ್ರಾಯ್ ಆಗಿರೋದು ಹೌದಾ ಅಲ್ವಾ ಅನ್ನುವಂಥ ಸೀಕ್ರೆಟ್ಸ್ ಈಗ ಹೊರಗಡೆ ಬರ್ತಿರೋದು. ಇರಾನ್ ಯಾವ ರೀತಿ ಉತ್ತರ ಕೊಡ್ತಿದೆ ಅಮೆರಿಕಾಗೆ? ಇರಾನ್ ಬಿಗ್ ಶಾಕ್ ಕೊಡ್ತಾ ಇದೆ ಅಮೆರಿಕದ ಹಡಗುಗಳಿಗೆ ಸಂಬಂಧಪಟ್ಟಂತೆ, ಹಾರ್ಮೋಸ್ಗೆ ಸಂಬಂಧಪಟ್ಟಂತೆ. ಈಗ ಕೆಲವು ಅಪ್ಡೇಟ್ಸ್ ಬರ್ತಾ ಇರೋದು, ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಸಿ ಎಸ್ ವೀಕ್ಷಕರೇ, ಈಗ Trump ಗುಡುಗಿರೋದು ಅಟ್ಯಾಕ್ ಮಾಡೇ ಬಿಟ್ಟಿದ್ದೀವಿ, ಅನೌನ್ಸ್ಮೆಂಟ್ ಮಾಡಿದ್ದಾರೆ ಈ ದಾಳಿಯ ಬಳಿಕ. ಆದರೆ ಇದು ಯುದ್ಧಕ್ಕಾಗಿ ಮಾಡಿರೋದಲ್ಲ, ಶಾಂತಿ ಸ್ಥಾಪನೆಗಾಗಿ ಮಾಡಿರುವಂಥ ದಾಳಿ. ಇಲ್ಲಿಂದ ಎಲ್ಲ ಫಿನಿಶ್ ಆಗಬೇಕು ಅನ್ನುವಂಥ ಸಂದೇಶವನ್ನು Trump ಕೊಟ್ಟಿರೋದು. Netanyahu thanks ಹೇಳಿದ್ದಾರೆ. ಇಂಥದ್ದೊಂದು ದಾಳಿಯನ್ನು ಯಾವ ದೇಶವೂ ಮಾಡೋಕೆ ಸಾಧ್ಯ ಇಲ್ಲ, ಅಷ್ಟು ದೊಡ್ಡ ಸಾಮರ್ಥ್ಯ ಇರೋದು ಅಮೆರಿಕದ ಬಳಿ ಮಾತ್ರ. ಅಮೆರಿಕ ಅದನ್ನು ಮಾಡಿದೆ, ಧನ್ಯವಾದ. God bless America, God bless Trump, God bless Israel ಅಂತ ಬಹಳ ಹರ್ಷೋದ್ಗಾರವನ್ನು ಮೊಳಗಿಸಿದ್ದಾರೆ Netanyahu. ಹಾಗಾದ್ರೆ ಇರಾನ್ ಏನು ಮಾಡುತ್ತೀಗ? ಇರಾನ್ ಮುಗ್ದು ಹೋಯ್ತಾ? ಇರಾನ್ ಫಿನಿಶ್ ಆಯ್ತಾ? ಮೂರು ಸ್ಥಳಗಳನ್ನು ಹೊಡೆದಿರೋದಂತೂ ಹೌದು. ಈಗ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಫಾರ್ಡೋವನ್ನು ಹೊಡೆದಿದ್ದಾರೆ. ಅದರ ಜೊತೆ ಜೊತೆಗೆ ನತಾನ್ಜಾ, ಇಸ್ಫಹಾನ್ ಇದಷ್ಟು ಪ್ಲೇಸ್ಗಳಲ್ಲಿ ಅಟ್ಯಾಕ್ ಆಗಿದೆ. ಬಿ ಟು ಬಾಂಬರ್ಸ್ ಇದು ಅತ್ಯಂತ expensive military weapon. B two bombers ಎರಡು ಪಾಯಿಂಟ್ ಒಂದು ಬಿಲಿಯನ್ ಡಾಲರ್ನಷ್ಟು ಮೋಸ್ಟ್ ಎಕ್ಸ್ ಎಕ್ಸ್ಪೆನ್ಸಿವ್ ಮಿಲಿಟ್ರಿಯಲ್ಲಿ ಅಂತಲೇ ಕನ್ಸಿಡರ್ ಆಗುತ್ತೆ. ಎರಡು ಪಾಯಿಂಟ್ ಒಂದು ಬಿಲಿಯನ್ ಡಾಲರ್ ಒಂದರ ಬೆಲೆ. ಇದು ಹದಿಮೂರು ಸಾವಿರದ ಆರುನೂರು ಕೆ ಜಿ ತೂಕ ಇರುತ್ತೆ. ಬಿ ಟು ಅಂದರೆ ಬಂಕರ್ ಬಸ್ಟರ್. ಸುಮಾರು ದಿನಗಳಿಂದ ಚರ್ಚೆ ಆಗ್ತಿತ್ತಲ್ಲ, ನೆಲದ ಅಡಿಯಲ್ಲಿ ಭೂಗತವಾಗಿರುವಂತಹ ಸ್ಥಳಗಳ ಒಳಗೂ ನುಗ್ಗಿ ಹೊಡೆಯುವಂಥ ಬಾಂಬರ್ಸು. ಆ ಕೆಪಾಸಿಟಿ ಇಸ್ರೇಲ್ನ ಬಳಿ ಇಲ್ಲ, ಅಮೆರಿಕನೇ ಎಂಟ್ರಿ ಕೊಡಬೇಕು ಅಂತ ಹೇಳ್ತಿತ್ತಲ್ಲ. ಹಾಗಾದರೆ ಇದು ಭೂಮಿಯ ಒಳಗಡೆ ಹೋಗಿ ನ್ಯೂಕ್ಲಿಯರ್ ವೆಪನ್ನನ್ನು ಡೆಸ್ಟ್ರಾಯ್ ಮಾಡಿ ಬಂದಿದ್ಯಾ? ವಿಶೇಷವಾಗಿ ಬೇರೆ ಬೇರೆ ಕಡೆ ಇರಬಹುದು ನ್ಯೂಕ್ಲಿಯರ್ ಡೆವಲಪ್ಮೆಂಟ್ ಆಗ್ತಿರಬಹುದು, ರಿಸರ್ಚ್ ಆಗ್ ಆಗ್ತಿರಬಹುದು ಇರಾನ್ನಲ್ಲಿ, ಆದರೆ ಫಾರ್ಡೋದಲ್ಲಿ ಅದು ವೆಪನ್ ರೂಪವನ್ನು ಪಡ್ಕೊಂಡಿತ್ತು. ಅಂದರೆ ಅತ್ಯಂತ ಸುಧಾರಿತ ನ್ಯೂಕ್ಲಿಯರ್ ವೆಪನ್ಗಳನ್ನೇ ಅಲ್ಲಿ ಇರಾನ್ ತಯಾರು ಮಾಡಿ ಇರಿಸಿತ್ತು ಅನ್ನೋದು ವಿಚಾರ. ಇದನ್ನು ಹೊಡೆಯೋದಕ್ಕೆ ಬಂಕರ್ ಬಸ್ಟರೇ ಬೇಕಾಯಿತು, ಅದು ಕೂಡ ಬಿ ಟು ಸ್ಪಿರಿಟ್ ಸ್ಟೆಲ್ತ್ ಬಾಂಬರೇ ಬೇಕು. ಸುಮ್ ಸುಮ್ಮನೆ ಯಾವುದರಿಂದನೂ ಡ್ರಾಪ್ ಮಾಡೋಕ್ಕಾಗಲ್ಲ. ಎಷ್ಟು ಅಡಿಗೆ ಹೋಗುತ್ತೆ ಅದು? ಹಾಗಾದರೆ ನ್ಯೂಕ್ಲಿಯರ್ ಫೆಸಿಲಿಟಿ ಎಷ್ಟು ಅಡಿ ಆಳದಲ್ಲಿತ್ತು? ಈಗ ಸಿಕ್ಸ್ಟಿ ಮೀಟರ್ ಆಳಕ್ಕೆ ಹೋಗಿದೆ ಇದು. ಅಂದರೆ ಇದ್ರ ಕೆಪಾಸಿಟಿ ಮ್ಯಾಕ್ಸಿಮಮ್ ಇರೋದೇ ಈ ಬಾಂಬ್ದು ಸಿಕ್ಸ್ಟಿ ಮೀಟರ್, ಅಂದರೆ ಇನ್ನೂರು ಅಡಿಯಷ್ಟು ಆಳಕ್ಕೆ ಹೋಗಿದೆ. ಆದರೆ ಅವರು ಸಿಕ್ಸ್ಟಿ ಮೀಟರ್ಗಿಂತ ಕೆಳಗಡೆ, ನೂರಾರು ಮೀಟರ್ ಕೆಳಗಡೆ ಇಟ್ಟಿದ್ರು ಅನ್ನೋ ಮಾತಿದೆ ಕೇಳಿ ಬರ್ತಿರೋದು. ಇರಾನ್ ನಮ್ಮ ಒಂದೇ ಒಂದು ಯಾವುದೇ ಇಂಪಾರ್ಟೆಂಟ್ ಸ್ಥಳವನ್ನು ಹಿಟ್ ಮಾಡಿಲ್ಲ ಅಂತ ಅವರ ಸ್ಟೇಟ್ಮೆಂಟ್ ಬಂದಿದೆ. ಆದರೆ ಇನ್ನೊಂದು ಅಟ್ಯಾಕ್ ಆದರೂ ಕೂಡ ಅಮೆರಿಕ ಏನಾಗತ್ತೆ ಅಂತ ನಾವು ಬಾಯ್ಬಿಟ್ಟು ಹೇಳೋದೂ ಇಲ್ಲ ಅಂತ ಹೇಳ್ತಾ ಇದೆ ಇರಾನ್ ಈಗ. ಸೊ ಬರೀ ನ್ಯೂಕ್ಲಿಯರ್ ಫೆಸಿಲಿಟಿ ಆ ಇನ್ಸ್ಟಾಲೇಷನ್ ಇರುವಂತಹ ಎಂಟ್ರೆನ್ಸ್ ತನಕ ಅಷ್ಟೇ ಹೋಗಿ ಬಂದಿದೆ ಅಮೆರಿಕ. ಹಲವಾರು ವಿ ಟು ಅಟ್ಯಾಕ್ ಆಗಿದ್ರು ಕೂಡ ಎಂಟ್ರೆನ್ಸ್ ತನಕ ಮಾತ್ರ ಹೊಡೆಯೋದಕ್ಕಾಗಿರೋದು ಅಂತ ಈಗ ಹೇಳ್ತಿರೋದು. ಆದರೆ ಇದರಿಂದಾನೇ ಇಷ್ಟು ಅಟ್ಯಾಕ್ ಮಾಡಿರೋದು ಕೂಡ ಇರಾನ್ಗೆ ದೊಡ್ಡ ಅವಮಾನ ಅಲ್ವಾ? ದೇಶದ ಒಳಗಡೆ ಹೊರಗಡೆ ಎಲ್ಲ ಕಡೆ ದೊಡ್ಡ ಅವಮಾನ. ಈಗ ಉತ್ತರ ಕೊಡಲೇಬೇಕಲ್ಲ, ಏನು ಮಾಡುತ್ತೆ ಇರಾನ್ ಅಂತ ಕೇಳಿದ್ರೆ, ಹಾರ್ಮೋಸ್ ಆ ಜಲಸಂಧಿ ಇಡೀ ಜಗತ್ತಿನ ಇಪ್ಪತ್ತಿಪ್ಪತ್ತೈದು ಪರ್ಸೆಂಟು ತೈಲ ಅನಿಲವನ್ನು ಸಾಗಾಟ ಮಾಡುವಂತಹ ಜಲಸಂಧಿ ಏನಾದರೂ ಹೆಚ್ಚು ಕಡಿಮೆ ಆದರೂ ಕೂಡ ಇಡೀ ಜಗತ್ತು ಎನರ್ಜಿ ಸಪ್ಲೈಗೆ ಸಂಬಂಧಪಟ್ಟಂತೆ ಶೇಕ್ ಆಗಿ ಹೋಗುತ್ತೆ. ಅಮೆರಿಕದ ಬಹುಪಾಲು ತೈಲ ಹೋಗೋದೇ ಇಲ್ಲಿಂದ. ಅಲ್ಲಿ ಈಗ ಇರಾನ್ನ ನೆಕ್ಸ್ಟ್ ಟಾರ್ಗೆಟ್ ಹೌತಿಗಳು ಅನೌನ್ಸ್ ಮಾಡೇ ಬಿಟ್ಟಿದ್ದಾರೆ, ನಿಮ್ಮ ಹಡಗುಗಳ ಕಥೆ ಈಗ ಏನಾಗುತ್ತೆ ನೋಡ್ತಾ ಇರಿ ಅಂತ.
The U S military carried out massive precision strikes on the three key nuclear facilities in the Iranian regime, Fordow, Natanz, and Esfahan. Everybody heard those names for years as they built this horribly destructive enterprise. Our objective was the destruction of Iran's nuclear enrichment capacity and a stop to the nuclear threat posed by the world's number one state sponsor of terror.
President Trump, your bold decision to target Iran's nuclear facilities with the awesome and righteous might of the United States will change history. In Operation Rising Lion, Israel has done truly amazing things. But in tonight's action against Iran's nuclear facilities, America has been truly unsurpassed. It has done what no other country on earth could do. That President Trump acted to deny the world's most dangerous regime the world's most dangerous weapons. His leadership today has created a pivot of history that can help lead the Middle East and beyond to a future of prosperity and peace.
President Trump and I often say, peace through strength. First comes strength, then comes peace. And tonight, President Trump and the United States acted with a lot of strength. President Trump, I thank you. The people of Israel thank you. The forces of civilization thank you.
So ಅಮೆರಿಕಕ್ಕೆ ಈ ಆತಂಕ ಇದ್ದಿದ್ದಕ್ಕೆ, ಇರಾನ್ ಅಂದರೆ ಇರಾನ್ ಅಷ್ಟೇ ಅಲ್ಲ, ಇರಾನ್ ಅಂದರೆ ಹಿಂದೆ ಚೀನಾ ಇದೆ, ಹಿಂದೆ ರಷ್ಯಾ ಇದೆ, ಯಾರ ಪ್ರಾಕ್ಸಿಯಾಗಿ ಯಾರಿದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ಇರಾನ್ ಟಚ್ ಮಾಡಿದ್ರೆ ಏನಾಗಬಹುದು ಅನ್ನುವಂಥ ಸುಳಿವಿದ್ದಿದ್ದಕ್ಕೆ ತುಂಬ ಯೋಚನೆ ಮಾಡ್ತು ಅಮೆರಿಕ. ಆದರೆ ಒತ್ತಡ ಸೃಷ್ಟಿಯಾಯಿತು, ಹಾಗಾಗಿ ಅಟ್ಯಾಕ್ ಮಾಡಲೇಬೇಕಾಯ್ತು. ಬಿ ಟು ಬಾಂಬರ್ಸ್ ದಾಳಿ ಆಗೇ ಬಿಡ್ತು. ಈಗ ಇರಾನು ಸುಮ್ಮನೆ ಕೂತ್ರೆ ಮರ್ಯಾದೆ ಪ್ರಶ್ನೆ. ನಾವು ಯುದ್ಧ ನಿಲ್ಲಿಸಲ್ಲ ಅಂತ ಹೇಳಿದ್ದಾಗಿದೆ. ನಮ್ಮ ನ್ಯೂಕ್ಲಿಯರ್ ಫೆಸಿಲಿಟಿ ಅವ್ರೇನು ಹೇಳ್ಕೊಳ್ತಿಲ್ಲ, ಬಟ್ ನಮ್ಮ ಯಾವುದೇ ಸೆಂಟರು ಡೆಸ್ಟ್ರಾಯ್ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಮತ್ತು ಅವ್ರು ಸಾಗಾಟ ಮಾಡಿರ್ತಾರೆ, Fordow ಅಟ್ಯಾಕ್ ಮಾಡ್ತಾರೆ, ಮಾಡಿದ್ರೆ ಅದನ್ನೇ ಅಟ್ಯಾಕ್ ಮಾಡೋದು ಅಂತ ತುಂಬ ಚೆನ್ನಾಗಿ ಗೊತ್ತಿತ್ತು ಅವ್ರಿಗೆ. ಯಾಕಂದ್ರೆ ಅಲ್ಲೇ ನ್ಯೂಕ್ಲಿಯರ್ ವೆಪನ್ ಡೆವಲಪ್ ಆಗಿರೋದು, ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡ್ಕೊಂಡಿರ್ತಾರೆ. ಅದು ವೆರಿ ಕ್ಲಿಯರ್ ಇದೆ. ಯಾಕಂದರೆ ಆಲ್ರೆಡಿ ಅದು ಈ ವಿಶ್ವಸಂಸ್ಥೆಯ ನ್ಯೂಕ್ಲಿಯರ್ ವಾಚ್ ಡಾಗಿಂದ ಕೂಡ ಇನ್ಫಾರ್ಮೇಷನ್ ಬಂದೇ ಬಿಟ್ಟಿರ್ತಿತ್ತು, ಲೀಕೇಜು ಮತ್ತೊಂದು ಆಗಿದ್ರೆ. ಸೊ ಅಮೆರಿಕ ಹೊಡೆದಿದ್ದು ಬರೀ ಎಂಟ್ರೆನ್ಸ್ಗೆ ಹೋಗಿದೆ ಅಂತ ಸದ್ಯಕ್ಕೆ ಗೊತ್ತಾಗ್ತಿರೋದು. ಇನ್ನಷ್ಟೇ ಕ್ಲಿಯರ್ ಆಗಬೇಕದು, ಜಾಗತಿಕ ಮೂಲಗಳಿಂದ ಮಾಹಿತಿ ಬರಬೇಕು. ಆದರೆ ಅಮೆರಿಕ ಈಗ ಆತಂಕ ಅಂತೂ ಇದ್ದೇ ಇದೆ. ಇರಾನ್ನ ನೆಕ್ಸ್ಟ್ ಟಾರ್ಗೆಟ್ ಅಮೆರಿಕದ ಹಡಗುಗಳು, ಹೌತಿಗಳು. ಇರಾನ್ ಟಚ್ ಮಾಡಿದ್ರೆ ಏನಾಗುತ್ತೆ ಅನ್ನೋ ಎಚ್ಚರಿಕೆ ಕೊಟ್ಟಿದ್ರು. ಈಗ ಅಖಾಡಕ್ಕೆ ಇಳಿತಾ ಇದ್ದು, ಅಮೆರಿಕ ಮುಂದೆ ಇದನ್ನು ಹೇಗೆ ಎಸ್ಕಲೇಟ್ ಮಾಡುತ್ತೆ, ಇರಾನ್ನ ಪ್ರತ್ಯುತ್ತರ ಹೇಗಿರುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಇದು ನೆಕ್ಸ್ಟ್ ಲೆವೆಲ್ ರೀಚ್ ಆಗ್ತಾ ಇದೆ. ಶಾಂತಿ ಸ್ವರೂಪವನ್ನಂತೂ ಪಡ್ಕೊಳ್ತಿಲ್ಲ Trump ಹೇಳಿದ ರೀತಿಯಲ್ಲಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.